ಇವತ್ತಿನ ತರಗತಿಯಲ್ಲಿ ಅನುಕರಣಾವ್ಯಯ, ನಮಗೆ ಕೇಳಿಸಿದಂತಹ ಮತ್ತು ಕಾಣಿಸಿದಂತಹ ಧ್ವನಿ ಮತ್ತು ವಸ್ತುಗಳನ್ನು ಕೇಳಿಸಿದಂತೆ ಕಾಣಿಸಿದಂತೆ ಪುನಃ ಅನುಕರಿಸಿ ಹೇಳುವ ಪದಗಳನ್ನು ಅನುಕರಣಾವ್ಯಯಗಳು ಎಂದು ಕರೆಯುತ್ತಾರೆ. ಅರ್ಥವಿಲ್ಲದ ಯಾವುದೇ ಧ್ವನಿಯನ್ನು ಅನುಕರಿಸುವ ಶಬ್ದಗಳು ಇವಾಗಿರುತ್ತವೆ. ಅನುಕರಣಾವ್ಯಯ ಪದಗಳು: ಧಗ ಧಗ, ಪಟ ಪಟ, ಗಡಗಡ, ಗುಜು ಗುಜು, ಚಟ ಚಟ, ಲಕ ಲಕ, ಧಗ ಧಗ, ಜುಳು ಜುಳು, ಚುರು ಚುರು, ಢಣ ಢಣ, ಘಮ ಘಮ, ಚುಮು ಚುಮು, ದಡ ದಡ, ಜಿಟ ಜಿಟ, ರಪ ರಪ, ವಟ ವಟ, ಮೀರಿ ಮೀರಿ, ಮಿರಿ ಮಿರಿ. ಈ ರೀತಿಯಾಗಿ ನಾವು ಪದಗಳನ್ನು ಹೇಳುತ್ತೇವಲ್ಲ, ಅಂತಹ ಪದಗಳನ್ನು ನಾವು ಅನುಕರಣಾವ್ಯಯ ಎಂದು ಕರೆಯುತ್ತೇವೆ. ಈಗ ಬೆಂಕಿ ಧಗಧಗ ಉರಿಯುತ್ತಿದೆ ಎಂದು ಹೇಳುತ್ತೇವೆ. ಗುಜು ಗುಜು, ಚಟ ಚಟ, ಧಗ ಧಗ.